ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕದ ರಾಜ್ಯಾದ್ಯಂತ ಒಂದು ಅರವತ್ತು ಕಡೆ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಎಂಬ ಒಂದು ವೇದಿಕೆ ಮುಖಾಂತರವಾಗಿ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಅವರಿಗೆ ನ್ಯಾಯ ಸಿಗಬೇಕು. ಅದೇ ರೀತಿಯಲ್ಲಿ ಭೂಕಬಳಿಕೆ ಮಾಡಿ ನೊಂದವರಿಗೆ, ಅಂದರೆ ಭೂಕಬಳಿಕೆ ಮುಖಾಂತರವಾಗಿ ನೊಂದವರಿಗೆ ನ್ಯಾಯ ಕೊಡಿಸಬೇಕು ಎಂಬ ಉದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಸೌಜನ್ಯ ಪರ ಹೋರಾಟಗಾರರು, ನ್ಯಾಯಪರ ಹೋರಾಟಗಾರರು ಪ್ರತಿಯೊಬ್ಬರು ಕೈ ಜೋಡಿಸಬೇಕು. ನಮ್ಮನ್ನು ಕರೆದಿಲ್ಲ, ನಿಮ್ಮನ್ನು ಕರೆದಿಲ್ಲ ಎಂಬ ಚಿಂತೆ ಬೇಡ. ಮಹೇಶಣ್ಣ ಗಿರೀಶಣ್ಣ ಏನ ಬಿರುಕುಂಟಾಗಿದೆ, ಮಹೇಶಣ್ಣ ಇರೋ ಕಡೆ ಗಿರೀಶಣ್ಣ ಬರಲ್ಲ, ಇಲ್ಲ ಹೋರಾಟಗಾರರು ಬರಲ್ಲ, ಅಲ್ಲ ಮಹೇಶಣ್ಣ ಬೆಂಬಲಿಗರು ಬರಲ್ಲ ಎಂಬ ಒಂದು ಸುದ್ದಿಗಳನ್ನು ಹರಿಬಿಡ್ತಾ ಇದ್ದಾರೆ. ಇದಕ್ಕೆ ಯಾವುದಕ್ಕೂ ಕರ್ನಾಟಕ ರಾಜ್ಯದ ಜನತೆ ಯಾವುದೂ ತಲೆ ಕೆಡಿಸಬೇಡಿ. ಇದು ಈ ಹೋರಾಟವನ್ನು ಹತ್ತಿಕ್ಕೆ ಒಂದು ಕೆಲಸ ನಡೀತಾ ಇದೆ. ಒಂದು ಕಡೆಯಿಂದ ಮಹೇಶನ್ನು ಏನಾದರೂ ಮಾಡಿ ಗರ್ ಗಡಿಪಾರು ಮಾಡಬೇಕೆಂಬ ಸುಳ್ಳು ವರದಿಗಳನ್ನು ಎ ಸಿ ಅವರಿಗೆ ನೀಡಿ ಅಲ್ಲಿಂದ ಅವರನ್ನು ಗಡಿಪಾರು ಮಾಡೋ ಕೆಲಸ ನಡೀತಾ ಇದೆ. ಒಂದು ಕಡೆಯಿಂದ ಅವರನ್ನು ಇನ್ನೊಂದು ಯಾವುದೋ ಪ್ರಕರಣದಲ್ಲಿ ದಾಖಲು ಮಾಡಿ ಜೈಲು ಕಳಿಸುವ ಪ್ರಕರಣ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಹೋರಾಟಗಾರರನ್ನು ಜೈಲು ಅಟ್ಟುವ ಒಂದು ಕೆಲಸಗಳು ಷಡ್ಯಂತ್ರ ನಡೀತಾ ಇದೆ. ಇದು ಷಡ್ಯಂತ್ರ ನಡೀತಾ ಇರೋದು. ಅದರೊತ್ತು ಎಸ್ ಐ ಟಿ ಅವರು ತನಿಖೆ ಮಾಡೋದಲ್ಲ ಷಡ್ಯಂತ್ರ. ಇವತ್ತು ನಾವು ಹೇಳ್ತಾ ಇರೋದು ಎಸ್ ಎಸ್ ಐ ಟಿ ಅವರಿಗೆ ಒಂದು ಆ ಬಲ ತುಂಬ ಕೆಲಸವನ್ನು ಆಗಬೇಕು. ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಅದಕ್ಕೆ ಅದನ್ನು ನಿಲ್ಲಿಸೋ ಕೆಲಸ ಮಾಡ್ತಾರೆ. ಇದು ನಿಲ್ಬಾರ್ದು. ಎಸ್ ಐ ಟಿ ತನಿಖೆ ಮುಂದುವರಿಬೇಕು. ಅದು ಏನೇ ಇದ್ದರೂ ಸತ್ಯ ಹೊರಬರಬೇಕು. ಈ ಉದ್ದೇಶದಿಂದ ರಾಜ್ಯಾದ್ಯಂತ ಕಡಿಮೆ ಅಂದರೆ ಒಂದು ಅರವತ್ತು ಕಡೆ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕು ಕಚೇರಿ, ಅಲ್ಲಿಗೊಂದು ಮನವಿ ಕೊಡೋದು, ಈ ರೀತಿಯಲ್ಲಿ ಹೋರಾಟವನ್ನು ನಡೀತಾ ಇದೆ. ಈ ಹೋರಾಟಗಳಿಗೆ ಪ್ರತಿಯೊಬ್ಬರು ಸೌಜನ್ಯ ಹೋರಾಟ ಕೈ ಜೋಡಿಸಬೇಕು. ಯಾರು ಯಾವುದೇ ಕಾರಣಕ್ಕೂ ಅಣ್ಣ ಇಲ್ಲ, ಇವೆಲ್ಲ ಗಿರೀಶ್ ಅಣ್ಣ ಇಲ್ಲ, ಬಂದಿಲ್ಲ ಎಂಬ ಚಿಂತೆಯಲ್ಲಿ ಯಾರೋ ಹಿಂದೆ ಹೋಗಬೇಡಿ. ಪ್ರತಿಯೊಬ್ಬರು ಅವರ ಹೋರಾಟಕ್ಕೆ ಕೈ ಜೋಡಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇನ್ನೊಂದು ದಿನ ಸೌಜನ್ಯ ಹೆಣ್ಣು ಮಗಳಿಗೆ ಆದಂಥ ಆ ಒಂದು ಪರಿಸ್ಥಿತಿ ಇನ್ನು ಯಾರಿಗೂ ಆಗಬಾರ್ದು. ರಾಜ್ಯ ಹೆದ್ದಾರಿ ಮೂವತ್ತೇಳರಿಂದ ಹಗಲೊತ್ತು ನಾಲ್ಕುವರೆಗೆ ಒಂದು ಹೆಣ್ಣು ಮಕ್ಕಳನ್ನು ಕಿಡ್ನಾಪ್ ಮಾಡಿ ಗುಂಪು ಅತ್ಯಾಚಾರ ಮಾಡಿ ತಂದು ಬಿಸಾಕಿರೋ ಪ್ರಕರಣ ಇನ್ನೂ ಅದು ಸತ್ಯ ಹೊರಗೆ ಬಂದಿಲ್ಲ. ಇನ್ನು ರಾಜ್ಯದಲ್ಲಿ ಎಲ್ಲೂ ಇಂಥ ಪ್ರಕರಣ ಆಗಬಾರದು ಎಂಬುದು ಉದ್ದೇಶದಿಂದ ನಮ್ಮ ಹೋರಾಟ. ಕೆಲವೊಂದು ಮಾಧ್ಯಮದಲ್ಲಿ ಷಡ್ಯಂತ್ರ ಷಡ್ಯಂತ್ರ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಎಸ್ ಐ ಟಿ ಅವರಿಗೂ ಇಂದಿನ ತನಕ ಸೌಜನ್ಯ ಹೋರಾಟಗಾರರನ್ನು ತನಿಖೆ ನಡೆಸಲು ಯಾವುದೇ ಒಂದು ಷಡ್ಯಂತ್ರ ಎಂಬ ಒಂದು ಪದ ಸಿಗ್ತಾ ಇಲ್ಲ, ಯಾವುದೇ ಒಂದು ಹಣದ ವ್ಯವಹಾರ ಮಾಡುವಂಥ ಒಂದು ರೂಪ ವಿರೋಧ ಸಿಗ್ತಾ ಇಲ್ಲ. ಇದು ಯಾವುದೇ ಕಾರಣಕ್ಕೂ ಷಡ್ಯಂತ್ರ ಅಲ್ಲ. ಅಲ್ಲಿ ಆಗಿರುವಂಥ ಅತ್ಯಾಚಾರ ಕೊಲೆಯನ್ನು ಎತ್ತಿ ಹಿಡ್ತಾ ಇದ್ದೀವಿ, ಅದಕ್ಕೆ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಂದ್ರೆ ಈ ಮೂಲಕ ಎಲ್ಲರಲ್ಲೂ ನಾವು ಸೌಜನ್ಯ ಹೋರಾಟಗಾರರು ಮಹೇಶನ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.